ಈಗ ಎಲ್ಲ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡುವಂತ ನಿರೀಕ್ಷೆಯಲ್ಲಿದ್ದಾರೆ ಈಗ ನನಗೆ ಅನಿಸ್ತಾ ಇದೆ ಒಳ್ಳೆ ಅಭ್ಯರ್ಥಿ ಆಯ್ಕೆ ಆಗ್ತಾರೆ ನಾವೆಲ್ಲ ಸೇರಿ ಅವ್ರನ್ನ ಕಾಂಗ್ರೆಸ್ ಪರವಾಗಿ ಹೋರಾಟ ಮಾಡಿ ಕೆಲ್ಸ್ಕೋಬೇಕು ಯಾಕಂದ್ರೆ ಸಾಕಷ್ಟು ಕೆಲಸ ಕಾರ್ಯಗಳಾಗೋದಿದೆ ಈಗ ಇಲ್ಲೇ ನೋಡಿದ್ವಿ ಸ್ಪೋರ್ಟ್ಸ್ ಇವೆಂಟ್ ಅಲ್ಲಿ ಇವತ್ತು ಒಂದು ಸ್ಟೇಡಿಯಮು ಬುನಾದಿ ಹಾಕಿ ಒಂದು ಮಟ್ಟಕ್ಕೆ ತಂದಿದೀವಿ ಲ್ಯಾಂಡ್ ರೆವಿನ್ಯೂ ಇಂದ ಲ್ಯಾಂಡ್ ಗೆ ಪ್ರೋಸೆಸ್ ಆಗಿದೆ ಪಂಚಾಯತ್ಗೆ ಬಂದಿದೆ ನಮ್ಮ ಪುನವರು ಪಂಚಾಯಿತಿ ಮೆಂಬರ್ ಹೇಳಿದ್ರು ಪಂಚಾಯತ್ಗೆ ಬಂದು ಅಲ್ಲಿಂದ ಕನ್ಫರೆನ್ಸ್ ಕೊಟ್ಟು ಅವ್ರು ಆ್ಯಂಡ್ ಅವ್ರು ತೊಗೊತಾ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅದು ಆದರೆ ಇಂಡೋರ್ ಔಟ್ಡೋರ್ ಸ್ಟೇಡಿಯಂ ಸ್ಪೋರ್ಟ್ಸ್ ಬಹಳ ಅನುಕೂಲ ಆಗುತ್ತೆ ಅದು ಒಂದೇ ಅಲ್ಲ ನಮ್ಮಲ್ಲಿ ಅನೇಕ ಉಳಿದಿರೋ ಕೆಲಸಗಳು ಕುಡಿಯ ನೀರಿಗೂ ಭಾವ ಅಭಾವ ಇದೆ ಅದಕ್ಕೆ ಒಂದು ಶಾಶ್ವತವಾದ ಒಂದು ಕಾಮಗಾರಿ ಏನಾದರೂ ಮಾಡಿ ಕುಡಿಯ ನೀರಿಗೆ ಒಂದು ಅಣೆಕಟ್ಟೋ ಇಲ್ಲ ಕೃಷ್ಣ ನೀರನ್ನ ಡೈವರ್ಟ್ ಮಾಡೋ ಆಧದಿಂದ ಇವೆಲ್ಲ ಮಾಡೋದಿದೆ ಅದಕ್ಕೆ ಒಬ್ಬ ಎಂ ಅವಶ್ಯಕತೆ ಇದೆ ನಮಗೆ ಅವ್ರು ಬೇಕು ರೈಲ್ವೇಸ್ ರೋಡ್ ವೇಸು ಇಂಡಸ್ಟ್ರೀಸು ಅವಕ್ಕೆಲ್ಲ ಬರ್ಬೇಕಾದ್ರೆ ಎಮ್ ಇವರು ಎಂ ಪಿ ಒಬ್ರು ಇರ್ಬೇ ಇರಬೇಕು ನಮ್ಮ ಜೊತೆಗೆ ಆ ಜೊತೇಲಿ ನಮ್ಮ ಎಮ್ ಎಲ್ ಎಗಳು ಅಷ್ಟು ಸಹಕಾರ ಕೊಡಬೇಕು ಅವ್ರ ಜೊತೆಗೆ ಒಟ್ಟಾಗಿ ಕೆಲಸ ಮಾಡಿದ್ರೆ ಇವನ್ ನಮ್ಮ ಜಿಲ್ಲಾ ಮಂತ್ರಿಗಳು ಸಹಕಾರ ಕೊಟ್ಟು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ ಇಂಡಸ್ಟ್ರಿಯಲ್ ಏರಿಯಾ ಈಗ ಸರ್ವೆ ಆಗಿದೆ ಸಾವಿರದ ಐನೂರು ಎಕರೆ ಶಾಂಕ್ಷನ್ ಆಗಿ ಮೊದಲನೇ ಘಟ್ಟದಲ್ಲಿ ಏಳ್ನೂರೈವತ್ತು ಎಕರೆಯಲ್ಲಿ ಆರುನೂರು ವರ್ಷದಾಗ ಸರ್ವೆ ಆಗಿದೆ ಇನ್ನು ಉಗ್ರ ಪೆಂಡಿಂಗ್ ಇದೆ ಅದನ್ನ ಈ ಎಮ್ ಎ ಅವರು ನಮ್ಮ ಎಂ ಪಿ ಅವರು ಅದನ್ನ ಮುಂದುವರ್ಸ್ಕೊಂಡು ಬೇಕು ಎಂ ಪಿ ಅವರು ಬೇಕಾಗಿಲ್ಲ ಅದಕ್ಕೆ ಎಮ್ ಎಕ್ ಸ್ಟೇಟ್ ಲೆವೆಲ್ ನಾನು ಮಾಡಿರೋದು ಸೆಂಟ್ರಲ್ ಸ್ಕೀಮ್ಸ್ ಯಾವುದು ಬಂದಾಗ ಎಂ ಪಿ ಒ ಬೇಕೇ ಬೇಕು ಸೆಂಟ್ರಲ್ ಇಂಡಸ್ಟ್ರಿ ಯಾವುದಾದ್ರು ಪಬ್ಲಿಕ್ ಅಂಡರ್ಟೇಕಿಂಗ್ ಇಂಡಸ್ಟ್ರಿ ಅಂತ ಅದಕ್ಕೆ ಅದಕ್ಕೆ ಎಂ ಪಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಮಾಡಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೋದು ಅದಕ್ಕೆ ಒಳ್ಳೆ ಅಭ್ಯರ್ಥಿ ಬರ್ತಾರೆ ನನ್ನ ಹೆಸರು ಓಡಾಡ್ತಾ ಅಂತ ಹೇಳ್ತಾ ಇದ್ದಾರೆ ನಾನು ಸ್ವಲ್ಪ ಬಿಜಿ ಇದ್ದೀನಿ ಮನೇಲಿ ನನ್ನ ಮಗನ ಮದುವೆ ಕಾರ್ಯಕ್ರಮದಲ್ಲಿ ಇಪ್ಪತ್ನಾಲ್ಕವರೆಗೂ ನಾನು ಸ್ವಲ್ಪ ಬಿಜಿ ಅದಾದ್ಮೇಲೆ ನಾನು ಫ್ರೀ ಆಗ್ತೀನಿ ನೋಡೋಣ ಒಳ್ಳೆಯವ್ರು ಬರಲಿ ಆಯ್ಕೆ ಮಾಡೋದು ಜವಾಬ್ದಾರಿ ಜನಗಳದಷ್ಟೇ ಮುಖ್ಯವಾಗಿ ಹೆಚ್ಚಿನ ಅಂತ ಬೆಳಗೈನವರು ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವರು ನ್ಯಾಯ ಅದು ಸಾಮಾಜಿಕ ನ್ಯಾಯ ಸೊ ಆ ಕ್ಯಾಂಡಿಡೇಟ್ ಕೊಡಿ ಅಂತ ಯಾಕಂದ್ರೆ ಒಂಬೈನೂರ ಐವತ್ತೆರಡನೇ ಇಸ್ವಿನ ನೀಚೆ ಯಾ ಬೆಳಗೈನವ್ರು ಕೊಟ್ಟೇ ಇಲ್ಲ ರೈಟ್ನವ್ರಿಗೆ ಅದ್ ಕಾಂಗ್ರೆಸ್ ಅಲ್ಲಿ ಅದರಲ್ಲಿ ಕೇಳೋದ್ರಲ್ಲಿ ಅರ್ಥ ಇದೆ ಕೊಟ್ರೆ ಗೆಲ್ಲೋದಂತೂ ಗ್ಯಾರಂಟಿ ಅದು ಅನುಮಾನ ಇಲ್ಲ ಒಂದ್ ಸೈಡ್ ಓಟ್ ಆಗ್ತದೆ ಒನ್ ವೇ ಆಗ್ತದೆ ನೀಟಾಗಿ ಗೆಲ್ಬಹುದು ನಮ್ಮ ರೂಲಿಂಗ್ ಗೌರ್ಮೆಂಟ್ ಇರೋದ್ರಿಂದ ಕಾಂಗ್ರೆಸ್ಗೆ ಸ್ಟೇಟ್ ಅಲ್ಲಿ ಕೆಲಸ ಮಾಡಿಸ್ಕೊಡ್ಬೋದು ರಾಜ್ಯ ಮಟ್ಟದಲ್ಲಿ ಕೆಲಸ ಆಗುತ್ತೆ ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಆಮೇಲೆ ನೋಡೋಣ ಅದು ಅಲ್ಲೇನು ಮೋದಿ ಹತ್ರ ಹೋಗಿ ಆ ಪಾರ್ಟಿ ಈ ಪಾರ್ಟಿ ಅನ್ನೋದೇನಿಲ್ಲ ಅಲ್ಲಿನ ಎಂ ಪಿ ಅಂತ ಎಲೆಕ್ಟ್ ಆಗಿ ಹೋದಾಗ ಎಲ್ಲರಿಗೂ ಅವರು ಕೋಆರ್ಡಿನೇಟ್ ಮಾಡೇ ಮಾಡ್ತಾರೆ ಸಹಾಯ ಮಾಡ್ತಾರೆ ಧೈರ್ಯವಾಗಿ ಹೋಗಿ ಕೇಳಬೇಕಷ್ಟೇ ಅಲ್ಲಿ ಯಾವುದೇ ಪಕ್ಷ ಇದಿರಲಿ ಯಾರೇ ಪ್ರಧಾನಮಂತ್ರಿ ಇರಲಿ ನಮ್ಮ ಪಕ್ಷದವ್ರು ಇರಲಿ ಯಾವ ಪಕ್ಷಿ ಇರಲಿ ಸರ್ ಹಿಂಗೆ ನಾನು ಎಂ ಪಿ ಫ್ರಮ್ ಕೋಲಾರ್ ನನಗೆ ಐ ವಾಂಟ್ ದಿಸ್ ವಕ್ ಟು ಬಿ ಡನ್ ಎಸ್ ಗೋ ಅಂತಾರೆ ಆ ಥರ ಯಾರು ಅದನ್ನು ಪಕ್ಷಪಾತ ಮಾಡಲ್ಲ ನುಗ್ಬೇಕು ಮಾಡಿಸ್ಕೊಂಡ್ ಬರ್ಬೇಕು ಆತರ ಒಳ್ಳೆ ಕ್ಯಾಂಡಿಡೇಟ್ ಬರ್ಲಿ ಅಂತ ನಾನು ಬಾ ಅನ್ಸ್ಕೊಂಡಿದ್ದೀನಿ ದೇವ್ ಬೇಡ್ಕೊಂತೀನಿ ಈಗ ನಾನು ನಾನು ನನ್ನ ಇದೆಲ್ಲನು ಮನೆ ಮೊದಲು ಆ ಕಾರ್ಯಕ್ರಮದಲ್ಲಿ ಇದ್ದೀನಿ ಈಗ ನಾನು ಅದನ್ನೇನು ಹೇಳಕ್ಕಾಗೋದಿಲ್ಲ ಹೇಳೋ ಡೆಫಿನೆಟ್ ಆಗಿ ಕಾಂಗ್ರೆಸ್ ಅಭ್ಯರ್ಥಿ ಯಾರೇ ಆಗ್ಲಿ ಅವ್ರ ಪರವಾಗಿ ನಾವು ಹೈಯೆಸ್ಟ್ ವೋಟ್ಸ್ ನಮ್ಮ ಮುಳಬಾಗಲನ್ನು ಕೊಡ್ತೀವಿ ಬೇರೆ ಒಂದು ತಾಲೂಕುಗಳಲ್ಲೂ ಹೋಗಿ ನಾನು ಅದರಲ್ಲೂ ಎಸ್ಪೆಷಲಿ ಜನಾಂಗದವ್ರಿಗೆ ಹೇಳಿ ಗೆಲ್ಸಿ ಅದು ಬಲಗೇನೋರ್ ಸಿಕ್ಕಿದ್ರೆ ಬಹಳ ಉತ್ತಮ ಏನಾಗುತ್ತೆ ಬಟ್ ಯಾರೇ ಕ್ಯಾಂಡಿಡೇಟ್ ಆದ್ರೂ ಗೆಲ್ಸೋ ಜವಾಬ್ದಾರಿ ನಮ್ಮ ಆವಾಗ ನೋಡೋಣ ಜನಗಳ ಒಂದು ದೇವರ ಆಶೀರ್ವಾದ ಜನಗಳ ಆಶೀರ್ವಾದ ಮೇಲೆ ಹೋಗುತ್ತೆ ನನ್ನ ಕೈಲಿಲ್ಲ ಓಕೆ